ದೇವರಿಗೆ ಮಹಿಮೆ ಉಂಟಾಗಲಿ. ಈ ಲೋಕದಲ್ಲಿ ನಮಗೆ ಎರಡು ವಿಧವಾದ ಶೋಧನೆಗಳಿದ್ದಾವೆ. ಒಂದು ಬಂದು ಶಾರೀರಿಕವಾದ ಶೋಧನೆಗಳು, ಒಂದು ಆತ್ಮಿಕವಾದ ಶೋಧನೆ, ಹೋರಾಟ ಅಂತ ಕೂಡ ನಾವು ಹೇಳ್ಬೋದು. ಶಾರೀರಿಕ ಹೋರಾಟ ಬಹಳವಾಗಿ ನಮಗೆ ಇವಾಗ ಕಡೆ ಕಾಲದಲ್ಲಿ ಅಧಿಕವಾಗಿದೆ. ಅದೇ ರೀತಿ ಕೂಡ ಆತ್ಮಿಕದಲ್ಲೂ ಕೂಡ ಇದೇ ರೀತಿಯಾದ ಹೋರಾಟಗಳು ಆರಂಭವಾಗಿದೆ. ಯಾವ ಥರ ಅಂತ ನಾವು ಧ್ಯಾನಿಸೋದಾದರೆ, ಗಲಾತ್ಯರ್ 5:17ರಲ್ಲಿ, ಏಕೆಂದರೆ ಶರೀರ ಭಾವು ಅಭಿಲಾಷಿಸುವುದು ಆತ್ಮನಿಗೆ ವಿರೋಧವಾಗಿವೆ. ಸ್ಪಷ್ಟವಾಗಿದೆ. ನಮ್ಮ ಶರೀರದ ಭಾವು, ನಮ್ಮ ಶರೀರ ಏನೇನೆಲ್ಲ ಇಚ್ಛೆ ಪಡುತ್ತೋ ಅದು ಆತ್ಮಕ್ಕೆ ಇಷ್ಟ ಇಲ್ಲಂತೆ. ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರೋಧವಾಗಿವೆ. ಏನನ್ನೆಲ್ಲ ಆತ್ಮ ಇಷ್ಟಪಡುತ್ತೋ ಅದು ಶರೀರಕ್ಕೆ ತಿರಸ್ಕೃತಿ. ಅಂದರೆ ನಮಗೆ ಹೋರಾಟ ಬಂದ್ಬಿಟ್ಟು ಅವರು ಮನುಷ್ಯರ ಜೊತೆಗಳಲ್ಲ, ಆದರೆ ನಮಗೆ ಹೋರಾಟಗಳು ಬಂದು ಸೈತಾನಿಂದ ಇದ್ದರೂ ಕೂಡ ಜಾಸ್ತಿ ಬಂದ್ಬಿಟ್ಟು ನಮಗೆ ಮಾನಸಿಕವಾಗಿಯೇ. ಮತ್ತಾಯದಲ್ಲಿದೆ, ಪ್ರಾರ್ಥನೆ ಮಾಡ್ಬೇಕಾದ್ರೆ ಒಂದು ಉದಾಹರಣೆ, ಶರೀರ ಹೇಳುತ್ತೆ ನಿದ್ದೆ ಮಾಡು ನಿದ್ದೆ ಮಾಡು ಅಂತ, ಆತ್ಮ ಹೇಳುತ್ತೆ ಎದ್ದು ಪ್ರಾರ್ಥನೆ ಮಾಡು ಅಂತ. ಅಂದರೆ ಶಾಶ್ವತವಾಗಿ ನಿವಾಸ ಮಾಡೋದು ಆತ್ಮನೇ ಪರಲೋಕದಲ್ಲಿ. ಶರೀರ ಬಂದು ಮಣ್ಣಿಂದ ಬಂದಿದ್ದು ಮಣ್ಣಿಗೆ ಹೋಗ್ಬಿಡುತ್ತೆ. ನಾವು ಆತ್ಮದಿಂದ ಶರೀರವನ್ನು ಗೆಲ್ಲಬೇಕು. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ನೀವು ಒಂದಕ್ಕೊಂದು ಹೋರಾಡುತ್ತವೆ. ಆದರೆ ನೀವು ಆತ್ಮನಿಂದ ನಡೆಸಿಕೊಳ್ಳುವವರಾದರೆ ನೇಮ ನಿಷ್ಠೆಗಳಿಗೆ ಅಧೀನರಲ್ಲ. ಶರೀರ ಭಾವ ಇಲ್ಲಿ ಸ್ಪಷ್ಟವಾಗಿದೆ. ಆತ್ಮದಿಂದ ನಡೆಸಿಕೊಳ್ಳುವವರಾದರೆ ನೇಮ ನಿಷ್ಠೆಗಳಿಗೆ ಅಧೀನರಲ್ಲ. ನಾವು ಆತ್ಮದಿಂದ ನಡೆಸ್ಕೊಳ್ಳೋದ್ರಿಂದ ಈ ಶರೀರ ಭಾವಕ್ಕೆ ಅಧೀನರಲ್ಲ. ನಾವು ಎಲ್ಲವನ್ನು ಜಯಿಸ್ಕೊಂಡು ಹೋಗ್ಬೇಕು. ಸ್ಪಿರಿಟ್ ಕಡೆಯವರೆಗೂ ನಮ್ಮ ಜೀವನದಲ್ಲಿ ನಮ್ಮ ಜೊತೆಗೆ ಬರುವಂಥದ್ದು, ಕಡೆಯವರೆಗೂ ಇರುವಂಥದ್ದು ಆತ್ಮ ಮಾತ್ರನೇ. ಶ್ವಾಸ ತನ್ನ ತಂದ ದೇವರ ಹತ್ರ ಹೋಗುತ್ತೆ, ಶರೀರ ಮಣ್ಣಿಂದ ಬಂದು ಮಣ್ಣಿಗೆ ಹೋಗುತ್ತೆ. ಇವಾಗ ಒಂದು ಉದಾಹರಣೆಗೆ ಎರಡು ಥರ ಈ ಲೋಕದಲ್ಲಿ ಸಮಸ್ಯೆಗಳು ನಡೀತಾ ಇದ್ದಾವೆ. ಈ ಸೈತಾನನು ಈ ಗೌರ್ಮೆಂಟ್ ಮೂಲಕವಾಗಿನೋ ಈ ಉಪದ್ರವಗಳನ್ನು ಶಾರೀರಿಕವಾಗಿ ಸೇವಕರುಗಳಿಗೆ, ದೇವ್ರು ನಂಬಿರೋ ಮಕ್ಕಳಿಗೆ ಹಿಂಸಿಸೋದಕ್ಕೆ ಪ್ರಾರಂಭಿಸ್ತಾರೆ. ಅವ್ರನ್ನ ಒಡೆಯೋದು, ಬಡಿಯೋದು, ಹಿಂಸಿಸುವುದು, ಜೈಲಿಗೆ ಹಾಕೋದು, ಈ ಮಾರಿ ಮತ್ತು ಸಡನ್ನಾಗಿ ಕೊಲೆ ಮಾಡೋದು, ಈ ಶಾರೀರಿಕವಾದ ಹೋರಾಟ ಇದು ಪ್ರಾರಂಭದಿಂದಲೂ ಇದೆ. ಪ್ರಾರಂಭ ಬಂದು ಯೇಸು ಸ್ವಾಮಿಯಿಂದನೇ ಪ್ರಾರಂಭವಾಗಿದ್ದು. ಅವ್ರ ಶರೀರನ 39 ಚಾಟಿಯಿಂದ ಒಡೆದು ಕೀಳಲ್ಪಟ್ಟಿತ್ತು. ಫಸ್ಟು ತಲೆಗೆ ಮುಳ್ಕಿರೀಟ ಹಾಕಿದ್ರು, ಮತ್ತು ಸಿಲುಬೆನ ಹೊತ್ಕೊಂಡು ಹೋಗೋಕ್ಕೆ ಮಾಡಿದ್ರು, ಈಟಿಯಿಂದ ಚುಚ್ಚಿದ್ರು, ಕೈಗೆ ಮೊಳೆಗಳನ್ನು ಹೊಡೆದ್ರು. ಇದೆಲ್ಲ ಶಾರೀರಿಕವಾದ ಹಿಂಸೆಗಳು, ಚಿತ್ರಹಿಂಸೆ ಮಾಡಿ ಅವರನ್ನು ಒಪ್ಪಿಸಿಕೊಟ್ರು. ಬಟ್ ಆತ್ಮನ ನಾವು ಪ್ರಾರಂಭದಿಂದ ದೇವರು ಸೇವೆಗೆ ಬಂದಾಗಿಂದ ಆ 30 ವರ್ಷದಿಂದ ಅವ್ರ ಸೇವೆಯ ಪ್ರಯಾಣವನ್ನು ನೋಡಿದ್ರೆ ಆತ್ಮಿಕದಲ್ಲಿ ಎಲ್ಲೂ ಕೂಡ ಅವರು ಹಿಂಜರಿದಿಲ್ಲ. ನನ್ನನ್ನು ಹಿಡಿದು ಕೊಡ್ತಾರೆ, ನಾನು ಬಂದು ಸಿಲುಬೆಯಲ್ಲಿ ಮರಣ ಹೊಂದಬೇಕಂದಾಗಲೂ ಪೇತ್ರನ ಗದರಿಸಿದಾಗ ಹೇಳಿದಾಗ ದೇವ್ರ ಅಂದಮೇಲೆ ಕೋಪ ಪಟ್ಕೊಂಡು ಗದರಿಸ್ತಾರೆ. ಏನು ನಾನು ದೇವರ ಚಿತ್ತದ ಪ್ರಕಾರ ನಾನು ಮರಣ ಹೊಂದಬೇಕು, ಇವ್ರು ನೋಡಿದ್ರೆ ಅದು ಬೇಡ ಅಂತ ಹೇಳ್ತಿದ್ದಾನಲ್ಲ ಅಂತ ಅವ್ರನ್ನ ಕೋಪಿಸ್ಕೊಂಡು ಗದರಿಸ್ತಾರೆ. ಅಂದರೆ ಶಾರೀರಿಕವಾದ ಹೋರಾಟಕ್ಕೆ ಅಲ್ಲೇ ಪ್ರಾರಂಭವಾಗುತ್ತೆ. ಅದು ನಮ್ಮ ಈ ರೀತಿ ಮರಣ ಹೊಂದುತ್ತೀನಿ ಅಂತ ಗೊತ್ತಿದ್ರೂ ಕೂಡ ಅದಕ್ಕೆ ಒಪ್ಪಿಸಿಕೊಟ್ರು. ಕಾರಣ ಏನಂದರೆ ಅವರ ಆತ್ಮಿಕದಲ್ಲಿ ಬಲ ಹೊಂದಿದ್ರು. ಅಲ್ಲಿಂದ ಪ್ರಾರಂಭವಾಗಿ ಅದು ಹಂಗೆ ಸ್ಥೈವಾನಿಗೆ ಬಂದು ಹಂಗೆ ಸೌಲ ಪೌಲಾಗಿ ಮಾರ್ಪಟ್ಟ ಮೇಲೆ ಪೌಲಿನಿಂದ ಆಮೇಲೆ ಶಿಷ್ಯರಿಂದ ಎಲ್ಲರಿಗೂ ಹಂಗೆ ಅದೇ ರೀತಿ ಪ್ರಾರಂಭದಲ್ಲಿ ಇದೇ ಪೇತ್ರನ್ನು ತಿರಸ್ಕರಿಸಿದವರು, ಶಾರೀರಿಕವಾದ ಆಶೆ ಅಭಿಲಾಷೆಯಲ್ಲಿದ್ದವರು ಅದೇ ಧೈರ್ಯವಾಗಿ ಎದ್ದು ನಿಂತು ಮಾತಾಡಿ 3,000 5,000 ರಕ್ಷಣೆ ಒಂದು ಅಷ್ಟು ಅವರು ಪ್ರಸಂಗ ಮಾಡ್ತಾರೆ. ಆ ಮುಂಚೆ ಆ ಧೈರ್ಯ ಇಲ್ಲ. ಯಾಕಂದರೆ ಆ ಹೋಲಿ ಸ್ಪಿರಿಟ್ ಬಂದ ಮೇಲೆ ಆತ್ಮಕ್ಕೆ ಪ್ರಾಮುಖ್ಯತೆ ಕೊಡೋಕ್ಕೆ ಪ್ರಾರಂಭಿಸಿದ್ರು. ಅದರಿಂದ ಆತ್ಮದಿಂದ ನಾವು ನಡೆಸ್ಕೊಳ್ಬೇಕು. ಅಲ್ಲಿ ಸಮಾಧಾನ ಇರುತ್ತೆ, ಧೈರ್ಯ ಇರುತ್ತೆ, ವಿಶ್ವಾಸ ಇರುತ್ತೆ, ನಂಬಿಕೆ ಇರುತ್ತೆ. ಎಲ್ಲದಕ್ಕಿಂತ ದೊಡ್ಡದಾಗಿ ಯೇಸು ಸ್ವಾಮಿ 40 ದಿನ ಉಪವಾಸ ಇದ್ದು ಬಂದಾಗ ಸೈತಾನ ಭೂಲೋಕವನ್ನೇ 3 ಸಾರಿನೂ ಶೋಧಿಸಿದಾಗ ಭೂಲೋಕದ ಆಸೆಯನ್ನೇ ತೋರಿಸ್ತಾನೆ. ಊಟದ್ದು, ಇಲ್ಲಿಂದ ದುಮ್ಕು ಹಿಡ್ಕೊಂತಾರೆ, ಮಿರಾಕಲ್ದು, ಮತ್ತು ಲೋಕವನ್ನು ಕೊಡ್ತೀನಿ, ಸಾಷ್ಟಾಂಗ ನಮಸ್ಕಾರ ಮಾಡಂತಾನೆ. ಆ ಲೋಕಕ್ಕೋಸ್ಕರ ದೇವರು ಬಂದಿಲ್ಲ, ಅದು ಸೈತಾನಿಗೆ ಗೊತ್ತಿಲ್ಲ. ಆತ್ಮಗಳನ್ನ ಪರಲೋಕ ರಾಜ್ಯಕ್ಕೆ ಕರ್ಕೊಂಡೋಗಿದ್ದ ಮರ್ಮ ಅವನಿಗೆ ಗೊತ್ತಾಗಲಿಲ್ಲ. ಅವನು ಸಿಲುಬೆಗೆ ಹೊಡೆದಿರೋದು, ಹೊಡೆದ್ರೆ ಎಷ್ಟು ಜನ ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ದೇವ್ರ ಜೊತೆ ಇರ್ತಾರೆ, ಆರಾಧನೆ ಮಾಡ್ತಾರೆ ಅಂದರೆ ಅವನು ಸಿಲುಬೆಗೆ ಆಗ್ತಿರ್ಲಿಲ್ಲೇನೋ. ಅದು ಪ್ಯಾಷನ್ ಆಫ್ the ಕ್ರೈಸ್ಟರಲ್ಲಿ ಒಂದು ರೆವಲ್ಯೂಷನ್ ಅದು. ಅವನ ಸಿಲುಬೆಗೆ ಹಾಕ್ಬಾರ, ಆ ಸೈತಾನ ಹಂಗೆ ನೋಡ್ತಾನೆ. ಅದು ಅದೊಂದು ಪ್ರಕಟಣೆ ಆಗಿದೆ ಅವರಿಗೆ, ಅದು ಫಿಲಮ್ ತೆಗಿಯೋರಿಗೆ ಹಂಗೆ ನೋಡ್ಕೊಂಬರ್ತಾನೆ. ಬಟ್ ಇವರು ಒಪ್ಪಿಸಿಕೊಟ್ಟಿದ ತಕ್ಷಣ ಓ ಸಿಲುಬೆಯಲ್ಲಿ ಇವ್ರು ಮರಣ ಹೊಂದುತ್ತಾರೆ ಅಷ್ಟೇ, ಇವ್ರ ಪೀರಿಯಡ್ ಮುಗೀತು. ಯಾಕಂದರೆ ಭಯಂಕರ ಅದ್ಭುತ ಮಾಡ್ತಿದ್ರು, ಎಲ್ಲ ದೇವ್ರ ಕಡೆಗೆ ಬರ್ತಿದ್ರಂತ. ಆಮೇಲೆ ದೇವರ ಒಂದು ಶಕ್ತಿ ಮಾಂಸಿಕದಿಂದ ಒಂದು ಬಿಡುಗಡೆ, ಪಾಪ ಮಾಡಿದರೆ ಹಳೆ ಪಾಪಗಳೆಲ್ಲ ತೊಳೆಯಲ್ಪಡುತ್ತದೆ. ಎರಡನೇದು ಆತ್ಮ ಬಿಡುಗಡೆ ಆಗಿ ಪರಲೋಕ ರಾಜ್ಯಕ್ಕೆ ಹೋಗುತ್ತೆ. ಈ ಮರ್ಮ ದೇವರು ಇಟ್ಟಿದ್ರು. ಈ ಮರ್ಮದಿಂದನೇ ನಾವು ದೇವರ ಮಕ್ಕಳಾಗಿ ಪರಲೋಕ ರಾಜ್ಯಕ್ಕೆ ಸೇರುವಂಥವ್ರು. ಇನ್ನೊಂದಿದೆ ಸ್ಪಿರಿಚುವಲ್ ವಾರ್. ಅದು ಗೋರ್ಮೆಂಟು ಫಸ್ಟ್ ಪ್ರಾರಂಭದಲ್ಲಿ ಇಂಗ್ಲೆಂಡಲ್ಲಿ ಏನಾದರೂ ಗೋರ್ಮೆಂಟ್ನವರು ಏನಾದರೂ ರೂಲ್ಸ್ ಮಾಡಬೇಕಂತ ಹೇಳಿದ್ರೆ ಅವ್ರೇನು ಮಾಡ್ತಿದ್ರಂದರೆ ಫಸ್ಟು ಬೈಬಲಲ್ಲಿ ಇದೆಯಾ, ಬೈಬಲಿಗೆ ವ್ಯತಿರೇಕವಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ರು. ಅದು ವಿಕ್ಟೋರಿಯಾ ಕಿಂಗ್ಸ್ ಇರ್ತಾರಲ್ಲಿ, ಆವಾಗ ವಿಕ್ಟೋರಿಯಾ ರಾಣಿ ಎಲಿಜಬೆತ್ತು ಮತ್ತು ಇವರೆಲ್ಲ ವಿಕ್ಟೋರಿಯಾ ಅವರೆಲ್ಲ ಇದ್ದರು. ಇವಾಗ ಚಾರ್ಲ್ಸ್ ಇದ್ದಾರೆ. ಈ ರೀತಿ ಎಲ್ಲ ಅವರು ಇದ್ದಾಗ ಅವರು ಬೈಬಲಿಗೆ ಹೋಲಿಕೆ ಆಗಿದ್ದರೆ ಮಾತ್ರ ಅಳು ಮಾಡ್ತಿದ್ರು. ಅದನ್ನು ಧ್ಯಾನ ಮಾಡಿ ನಾವು ರಿಪೋರ್ಟ್ ಕೊಡ್ತೀವಿ ಅಂತೇಳಿ ಟೈಮ್ ತಗೊಂಡು ಮಾಡ್ತಿದ್ರು. ಇವಾಗ ಬಂದು ಯಾವ ರೀತಿ ಆಗಿದೆ ಅಂದರೆ, ದೇವರ ಮಕ್ಕಳು ಬೈಬಲ್ ಓದಬೇಕು, ಆ ಥರ ಅವರು ಆಲೋಚನೆ ಕೇಳಬೇಕು ಗೌರ್ಮೆಂಟ್ನವರು, ದೇವ್ರು ಏನು ಹೇಳಿದ್ದಾರೆ ಅಂತ. ಅವರು ತಪ್ಪಾಗಿ ಡಿಸಿಷನ್ ತೆಗೆದಾಗ ಇಲ್ಲ ಇದು ದೇವ್ರಿಗೆ ವಿರೋಧವಾದದ್ದು ಅಂದರೆ ಅದನ್ನು ಕೈ ಬಿಡಬೇಕು. ಹೆಂಗೆ ದಾವೀದು ಬಂದ್ಬಿಟ್ಟು ಅದು ಸೆನ್ಸಸ್ ತೆಗೆದಾಗ ಅವ್ರ ಮಕ್ಕಳಿಗೆ ಅದು ಬೇಡ ಅಂತ ಹೇಳಿದ್ರು ತೆಗೆದಾಗ ಅವ್ರನ್ನ ಗದರಿಸಿ ಅದರ ದಂಡನೆಯನ್ನು ಅನುಭವಿಸ್ಬೇಕಾಗತ್ತೆ. ಅದು ಪ್ರಾಫಿಟ್ ಹೇಳಿದ್ರು ಕೇಳದೆ ಮಾಡ್ತಾರೆ. ಆ ರೀತಿಯಾಗಿ ಅವರು ರಾಜನಾದ ಮೇಲೆ, ಅವ್ರು ಕಿಂಗ್ ಆದಮೇಲೆ, ಪ್ರೈಮ್ ಮಿನಿಸ್ಟರ್ ಆದಮೇಲೆ, ಪ್ರೆಸಿಡೆಂಟ್ಗಳಾದ ಮೇಲೆ ಅವ್ರು ಸ್ವಂತವಾಗಿ ಅವ್ರ ಮಾಂಸ ಯೋಚನೆಗಳು, ಅವರಿಗಷ್ಟೇ ಜ್ಞಾನ ಇರೋದಿಲ್ಲ. ಯಾಕಂದರೆ ಇದು ದೇವರು ಕೊಟ್ಟಿರೋದು, ದೇವರೇ ನಮ್ಮನ್ನು ಸೃಷ್ಟಿ ಮಾಡಿರೋದು, ಅವ್ರು ಯಾವ ರೀತಿ ನಡಿಬೇಕಂತ ಕೊಟ್ಟಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ಜನಗಳಿಗೆ ಒಳ್ಳೇದು ಥರ ನಡ್ಸೋದಿಕ್ಕೆ. ಆದರೆ ಅವ್ರು ಸ್ವಂತವಾಗಿ ಡೈರೆಕ್ಷನ್ ತಗೊಂಡು ಅದನ್ನು ತಗೊಂಬಂದು ಸಭೆಗೆ ಹಾಕ್ತಾರೆ. ಒಂದು ಉದಾಹರಣೆಗೆ ಅಮೇರಿಕಾದಲ್ಲಿ, ಇಂಗ್ಲೆಂಡ್ನಲ್ಲಿ ಏನಂದರೆ, ಅಮೇರಿಕಾದಲ್ಲಿ ಹೆಣ್ಣು ಹೆಣ್ಣು ಗಂಡು ಮದುವೆ ಮಾಡ್ಕೋಬೋದು, ಗಂಡು ಗಂಡು ಮಾಡ್ಕೋಬೋದು, ಅದು ಚರ್ಚಲ್ಲಿ ನೀವು ಮಾಡಬೇಕು. ನೋಡ್ರಿ ಹೆಂಗೆ ರಿವರ್ಸ್ ಆಗಿದೆ. ಸುಮ್ಮನೆ ನಾವು ಹೇಳ್ತೀವಿ ಕ್ರೈಸ್ತರ ದೇಶ ಅಂತ. ಇವಾಗ ಶಾರೀರಿಕ ಹೋರಾಟದ ಬಗ್ಗೆ ಹೇಳಿದೆ, ದೇವ್ರು ಮಾತಾಡಿದ್ರು ಏನಂತ, ಅವ್ರನ್ನ ಶಾರೀರಿಕವಾಗಿ ಕೊಲ್ಲೋದು, ಒಡೆಯೋದು, ಬಡಿಯೋದು. ಎರಡನೇದು ಅದು ದೇವರಿಂದನೇ ಪ್ರಾರಂಭವಾಯಿತು. ಎರಡನೇದು ಆತ್ಮಿಕ ಹೋರಾಟ. ಆತ್ಮಿಕದಲ್ಲಿ, ಈ ಆತ್ಮಿಕದಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಬೈಬಲಲ್ಲಿ ದೇವ್ರು ಈ ಥರ ಮಾಡಬೇಡ ಅಂತ ಹೇಳಿರ್ತಾರೆ, ಅವರು ಸೇವೆ ಮಾಡ್ತಾ ಇರ್ತಾರೆ, ದೇವ್ರು ನಂಬ್ಕೊಂಡಿರೋ ಸಭೆಯಲ್ಲಿ ಮಕ್ಕಳು ಇರ್ತಾರೆ, ಬಟ್ ಗೋರ್ಮೆಂಟ್ ಬಂದು ಅವ್ರ ಸ್ವಂತವಾದ ಒಂದು ಗೋರ್ಮೆಂಟ್ ರೂಲ್ಸ್ ಮಾಡಿ ನೀವು ಇದನ್ನು ಪಾಲಿಸ್ರಿ ಅಂತಾರೆ. ಅದರಲ್ಲಿ ಒಬ್ಬರು, ನಾವು ದೇವರು ಇದು ತಪ್ಪು, ಇದು ಗಂಡು ಗಂಡು, ಯಾಕಂದರೆ ಹೆಣ್ಣು ಗಂಡೇ ದೇವರು ಸೃಷ್ಟಿ ಮಾಡಿ ಫ್ಯಾಮ್ಲಿ ಅಂತ ಇಟ್ಟಿರೋದು, ಇವರು ತಪ್ಪಾಗಿ ಇವರು ಮಾನಸಿಕದಲ್ಲಿ ಏನೋ ಪ್ಲ್ಯಾನ್ ಮಾಡಿ ಹೇಳ್ತಾ ಇದ್ದಾರೆ, ಅದು ಬೇಡ, ಆ ಥರ ಮಾಡೋದು ಬೇಡ, ಯಾಕಂದರೆ ಆಲ್ರೆಡಿ ಹೆಣ್ಣು ಇದೆಯಲ್ಲ ಅಂತ ಹೇಳಿ ಟ್ರಾನ್ಸ್ಜೆಂಡರ್ ಮದುವೆ ಮಾಡ್ಕೋಬಾರ್ದು ಅಂತ ಹೇಳಿದಾಗ, ಇಲ್ಲ ನಿಮಗೆ ಗೊತ್ತಿಲ್ಲದ್ರೆ ಅವರು ಹೋಗಿ ಕೇಸ್ ಹಾಕ್ತಾರೆ. ನಮ್ಮ ಚರ್ಚಲ್ಲಿ ಗಂಡು ಗಂಡಿಗೆ ಮದುವೆ ಮಾಡೋದಕ್ಕೆ ಒಪ್ಪಲಿಲ್ಲ ಅಂತ ಕೋರ್ಟಲ್ಲಿ ಹಾಕಿದ್ರೆ ಆ ಪಾಸ್ಟರ್ನ ಕರೆಸಿ, ನೀವು ಯಾಕೆ ಗಂಡು ಗಂಡಿಗೆ ಮದುವೆ ಮಾಡ್ತಿಲ್ಲ, ಹೆಣ್ಣು ಹೆಣ್ಣಿಗೆ ಮಾಡ್ತಿಲ್ಲ, ಇದು ನಮ್ಮ ಒಂದು ಗೋರ್ಮೆಂಟ್ ರೂಲ್, ನೀವು ಮಾಡಬೇಕಂದ್ರೆ ನಿಮ್ಮ ರೂಲ್ ನಾವು ಫಾಲೋ ಮಾಡೋದಲ್ಲ, ಹೆವೆನ್ಲಿ ರೂಲ್ ನಾವು ಫಾಲೋ ಮಾಡ್ತೀವಿ, ಪರಲೋಕದ ನೀವು ಹೇಳಿರೋ ಪ್ರಕಾರ ನಾವು ಅವರಿಗೆ ಮದುವೆ ಮಾಡೋಕ್ಕಾಗಲ್ಲ, ಹಂಗೆ ಮಾಡದೇ ಇದ್ದರೆ ನಿಮಗೆ ದಂಡನೆ ಆಗುತ್ತಂದರೆ ಅಂಥ ಪೋಸ್ಟೇ ಬೇಡ, ನಾನು ರಿಸೈನ್ ಮಾಡ್ತೀನಿ, ನಾನು ಆ ಸೇವೆನೇ ಬಿಟ್ಟು ಹೋಗ್ತೀನಿ, ಬೇರೆ ಏನಾದರೂ ಮಾಡ್ಕೊತೀನಿ ಅಂಥೇಳಿ ಬಿಟ್ಟು ಬಿಟ್ಟು ಬಂದರು ಒಂದು ಸೇವೆ ಮಾಡ್ತಿರೋರು. ಈ ರೀತಿಯಾದ ಒಂದು ಆತ್ಮಿಕ ಉಪದ್ರವಗಳಿದ್ದಾವೆ. ಎರಡನೇದು ಡೈವರ್ಸ್ ಕೊಡೋದು, ವ್ಯಭಚಾರ. ಯಾರಾದರೂ ಒಬ್ಬರು ವ್ಯಭಚಾರದಲ್ಲಿ ಬಿದ್ದರೆ, ಅಂದರೆ ಗಂಡನಿಗೆ ವಿರೋಧವಾಗಿ ಹೆಣ್ಣು ತಪ್ಪು ಮಾಡಿದ್ರೆ, ಇಲ್ಲ ಹೆಣ್ಣಿಗೆ ವಿರೋಧವಾಗಿ ಗಂಡ ತಪ್ಪು ಮಾಡಿದ್ರೆ ಮಾತ್ರ, ಅದು ಗೊತ್ತಾದರೆ ಮಾತ್ರ ಅವರು ಡೈವರ್ಸ್ ತಗೋಬೋದು. ಇವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ, ಈಗೋ ಪ್ರಾಬ್ಲಮ್ಮಿಗೆ, ನನಗೆ ಹಿಂಗೆ ಮಾಡಿದ್ರು, ಹಿಂಗೆ ಮಾತಾಡಿದ್ರು, ಹಿಂಗೆ ಹೊಡೆದ್ರು, ಸಹಿಸ್ಕೊಳ್ಳೋದಿಲ್ಲ, ಅತ್ತೆ ಮಾವ ಸಮಸ್ಯೆಗಳಿಂದೆಲ್ಲ ಗಂಡನ್ನ ಬಿಟ್ಟು ದೂರ ಹೋಗೋರು, ಕಾಮ ಹೆಚ್ಚಂದಾಗ ಗಂಡನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ಕೂಡ ದೂರ ದೂರ ವಾಸ ಮಾಡೋರು, ಹಣಕ್ಕಾಗಿ ಲೋಕದ ಭೋಗಗಳಿಗಾಗಿ ಕುಟುಂಬವನ್ನು ತಿರಸ್ಕರಿಸುವರು. ಈ ರೀತಿಯಾಗಿ ಹೆಚ್ಚಾಗ್ತಾ ಇದೆ. ಕುಟುಂಬನೇ ಸಮಾಧಾನವಾಗಿ ಇರಬೇಕಂತಾನೆ ಫ್ಯಾಮಿಲಿ ದೇವರು ಪ್ಲ್ಯಾನ್ ಮಾಡಿರೋದು. ಎರಡನೇದು ಆತ್ಮಿಕವಾದ ಹೋರಾಟಗಳು. ಬೈಬಲಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಶರೀರವನ್ನು ಕೊಳ್ಳೋನಿಗೆ ಹೆದರಬೇಡ್ರಿ, ಶರೀರವನ್ನು ಆತ್ಮವನ್ನು ಕೊಳ್ಳೋರಿಗೆ ಹೆದರ್ರಿ. ಅವ್ರ ಆತ್ಮವನ್ನು ಯಾರು ಕೊಲೆ ಮಾಡೋಕ್ಕಾಗಲ್ಲ. ಯಾರಾದರೂ ಒಂದು ಚಾಕು ತಗೊಂಬಂದು ಚುಚ್ಚಿ ನಮ್ಮನ್ನು ಶೂಟ್ ಮಾಡಿ ಸಾಯಿಸ್ಬೇಕಂದ್ರೆ ನಮ್ಮ ಶರೀರ ಬಂದು ಆತ್ಮ ಬೇರ್ಪಡಿಸ್ತಾರೆ. ಮರಣ ಅಂತ ಹೇಳಿದ್ರೆ ಅದು ಎರಡನೇ ಮರಣ ಅಂತ ಹೇಳಿ ಪ್ರಕಟಣೆಯಲ್ಲಿದೆ. ಬೇರ್ಪಡುತ್ತೆ ಹೊರತು ಅದರ ಶರೀರ ಮಣ್ಣಿಗೆ ಹೋಗುತ್ತೆ, ಆತ್ಮನ ಕೊಲ್ಲಕ್ಕಾಗಲ್ಲ. ಅದು ಆತ್ಮನ ಕೊಲ್ಲಬೇಕಂದ್ರೆ ದೇವರು ಮಾತ್ರನೇ ಪರಿಶುದ್ಧ ಮಾರ್ಗದಲ್ಲಿದ್ದಾಗ ಪರಲೋಕ ಕರ್ಕೊಂಡು ಸೈತಾನ್ ನಾವು ಸ್ವ ಇಚ್ಛೆಯಿಂದ ಹೇಳ್ದಂಗೆ ಸೈತಾನಿಂದ ನರ್ಕಕ್ಕೆ ಹೋಗ್ತಾ ಇದ್ದೀವಿ. ನಾವು ಅದನ್ನು ಆರಿಸ್ಕೊಂಡು ಹೋಗ್ತೀವಿ. ಅವರೇನು ನಮ್ಮ ಆತ್ಮ ತಗೊಂಡೋಗಿ ಅಲ್ಲಿ ಇಡೋದಿಲ್ಲ, ಅವ್ರು ಕೈ ಬಿಡೋದು ಇಲ್ಲ. ನಾವು ಚಾಯ್ಸ್ ಮಾಡ್ಕೊಂಡು ಹೋದರೆ ಹೋಗ್ಲಿ ಅಂತೇಳಿ ಬಿಟ್ಟುಬಿಡ್ತಾರೆ ಅಷ್ಟೇ.
ಅದರಿಂದ ಗೋರ್ಮೆಂಟ್ಗಳು ಏನು ಮಾಡ್ತಂದರೆ, 4ನೇ ಶತಮಾನದಲ್ಲಿ ಈ ರೋಮಲ್ಲಿ ಕಾನ್ಸ್ಟೆಂಟ್ ನೋಬಲಿಂದ ಅವರೇ ಒಂದು ನಿಯಮಗಳನ್ನು ತಂದು ಸಭೆ ಈ ಥರದ ನಡೆಸ್ಬೇಕಂತ. ಅದು ಬೈಬಲಲ್ಲಿ ಇಲ್ಲ. ಅವರೇ ಒಂದು ಪ್ರೊಸೀಜರ್ ಇಟ್ಬಿಟ್ಟು ಸಿಲುಬೆ ಇಡೋದು, ಹೊಸ ಒಡಂಬಡಿಕೆಯಲ್ಲಿ ಇಡಬೇಡ ಅಂತ ಹೇಳಿದ್ರು. ಹಳೆ ಒಡಂಬಡಿಕೆಯಲ್ಲೇ ಯಾವ ಸ್ವರೂಪ ಮಾಡ್ಕೊಳ್ಬೇಡ ಅಂದರೆ ಅವ್ರು ಇಡೋದು, ಮತ್ತು ತಾಯಿನ ಆರಾಧನೆ ಮಾಡೋದು, ಮತ್ತು ಕ್ರಿಸ್ಮಸ್ಗೆ ಆ ಡೇಟ್ ಅಂತ ಫಿಕ್ಸ್ ಮಾಡೋದು, ಅದು ಹಿಸ್ಟ್ರಿ ಇದೆ. ಅದು ಗ್ರೀಕ್ನವರು ಹಬ್ಬ ಇಲ್ಲ ಇದು ಈ ಕ್ರಿಶ್ಚಿಯನಲ್ಲಿ ಅಂತೇಳಿ ಎಲ್ಲ ಬಿಟ್ಟು ಕ್ರೈಸ್ತಕ್ಕೆ ದೇವ್ರು ನಂಬ್ಕೊಂಡು ಬಂದವರೆಲ್ಲ ವಾಪಸ್ ಹೋಗ್ತಿದ್ದಾರಂತ ಗೊತ್ತಾದ ಮೇಲೆ ಅವ್ರ ಹಬ್ಬ ಅಂತ ಇಟ್ಟರು, ಈಸ್ಟರ್ ಅಂತೇಳಿ, ಕ್ರಿಸ್ಮಸ್ ಅಂತೇಳಿ ಇಟ್ಟರು. ಅದು ಅವತ್ತು ಯೇಸ್ವಾಮಿ ಹುಟ್ಟು ಇಲ್ಲ, ಅದನ್ನು ಮಾಡ್ರಿ ಅಂತ ಹೇಳೂ ಇಲ್ಲ. ಬಟ್ ನೆನೆಸ್ಕೋಬೋದು, ಸಭೆಯಲ್ಲಿ ಪ್ರಭುರಾತ್ರಿ ಭೋಜನವನ್ನು ಅದನ್ನು ಮಾಡ್ರಿ ಅಂತೇಳಿ ಅವರು ಆಜ್ಞಾಪಿಸಿ ಹೋದರು. ಅದನ್ನು ಮಾಡಬೇಕು ಭಯಭಕ್ತಿಯಿಂದ. ಆದರೆ ಅವ್ರೇನು ಮಾಡಿದ್ರು, ಸಭೆಯನ್ನು ಈ ರೀತಿ ನಡೆಸ್ಬೇಕಂತೇಳಿ ಇವಾಗೆಲ್ಲ ಡ್ಯಾನ್ಸ್ಗಳು, ಅದನ್ನ ಟ್ರಾನ್ಸ್ಫಾರ್ಮೇಷನ್. ಹೊರಗಡೆ ಎರಡು ಥರ ಇರ್ತಾರೆ, ಒಬ್ಬರು ರಕ್ಷಣೆ ಹೊಂದಿದವರು, ಅವ್ರು ರಕ್ಷಣೆ ಹೊಂದಿ ಸಭೆಗೆ ಬರ್ತಾರೆ. ಸಭೆಗೆ ಬಂದವ್ರನ್ನ ಬರುವಿಕೆಗೆ ಸಿದ್ಧ ಮಾಡ್ಬೇಕು, ಟ್ರಾನ್ಸ್ಫಾರ್ಮೇಷನ್ ಮಾಡ್ಬೇಕು ಅವ್ರ ಆತ್ಮನ. ಅದು ನಡೀತಾ ಇಲ್ಲ. ಸುಮ್ಮನೆ ಟೈಮ್ ಪಾಸಿಗೆ ಸಭೆ, ಜನಗಳು ಗುಂಪಲ್ಲಿ ಒಂದು ಬಿಸ್ನೆಸ್ ಥರ, ಊಟ ಪಾಡಿಗೆ ಥರ. ಇದು ಒಂದು ಕಮಿಟ್ಮೆಂಟ್, ದೇವರಿಗೋಸ್ಕರ ಮಾಡೋಣ, ದೇವ್ರು ನಮ್ಮ ಅವಶ್ಯಕತೆನ ತೀರಿಸ್ತಾರೆ ಅಂತೇಳಿ ಮಾಡ್ತಾ ಇಲ್ಲ. ಅಂದರೆ ಆತ್ಮಿಕ್ಕೆ ಸಮಸ್ಯೆಗಳು ಗೋರ್ಮೆಂಟಿಂದನೇ ಬರ್ತಾ ಇದೆ, ಆತ್ಮಿಕ ಹೋರಾಟ. ಇವಾಗ ಅದು ಆತ್ಮಿಕ ಹೋರಾಟ ಜಾಸ್ತಿ ಆಗ್ಬಿಟ್ಟಿದೆ. ಕಳ್ಳ ಬೋಧನೆಗಳು, ಹಿಂಗೆ ಮಾಡಬೇಕು, ಹಿಂಗೆ ನಡಿಬೇಕು ಅಂತೇಳಿ ಸಮಸ್ಯೆ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಎರಡನ್ನು ಜಯಿಸಿ ಜೀವಿಸೋದಕ್ಕೆ ದೇವರು ಸಹಾಯ ಮಾಡಲಿ. ಪ್ರಾರ್ಥನೆ. ಸುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಕ್ರೈಸ್ತ ದೇಶ ಅಂತ ಹೇಳ್ತೀವಿ, ಮತ್ತು ಕ್ರೈಸ್ತರಲ್ಲದ ದೇಶ ಅಂತ ಹೇಳ್ತೀವಿ. ಆದರೆ ಆತ್ಮಿಕ ಹೋರಾಟ ಈ ಗೋರ್ಮೆಂಟಿಂದ ನಮಗೆ ಬರ್ತಾ ಇದೆ. ಆರಾಧನೆ ಮಾಡಬಾರ್ದು ಈ ರೀತಿಯೆಲ್ಲ ಅಂತೆಲ್ಲ ಹೇಳಿ ಬರ್ತಾ ಇದೆ. ದೇವ್ರಿಗೆ ವಿರೋಧವಾದ ಕಂಡೀಷನ್ಗಳೆಲ್ಲ ಹಾಕಿ ಆ ರೀತಿ ಮಾಡಬೇಕಂತಲ್ಲ. ಆದರೆ ಬೈಬಲ್ಗೆ ವಿರೋಧವಾದ ಕಾರ್ಯಗಳು ಮಾಡಿದಾಗಲೂ ಸಾದ್ರಕ್, ಮೇಸಕ್, ಆಬದಕ್, ಡ್ಯಾನಿಯಲ್ ಅದನ್ನೆಲ್ಲ ಜಯಿಸಿದ್ರು. ಅದೇ ರೀತಿ ನಮಗೂ ಜಯಿಸೋದಕ್ಕೂ ಕೃಪೆ ಮಾಡಿರಿ. ಮುರ್ದೆ ಕೂಡ ಅವರು ಗೋರ್ಮೆಂಟ್ ರೂಲ್ಸ್ ಪ್ರಕಾರ ಮನುಷ್ಯನ ಆರಾಧನೆ ಮಾಡೋಂಗಿಲ್ಲ, ದೇವರು ಮಾತ್ರ ಮಾಡಬೇಕು. ಅದನ್ನೆಲ್ಲ ಆತ್ಮಿಕ ಹೋರಾಟವನ್ನು ಜಯಿಸಿದ್ರು. ಶಾರೀರಿಕವಾಗಿ ಕೊಲ್ಲೋದು, ಒಡೆಯೋದು, ಇವೆಲ್ಲ ಹಿಂಸೆಗಳು ಬಂದರೂ ದೇವರು ಮಾತ್ರನೇ ಆಧಾರಪಟ್ಟು ಜಯಿಸಿದ್ರೆ ಹೊರತು ಯಾರನ್ನು ಆಧಾರ, ಅದು ಕಾಲ ಕಾಲವಾಗಿ ಬರ್ತಾ ಇದೆ. ಅದರ ರಕ್ತ ಸಾಕ್ಷಿಯಾಗಿ ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ಮನುಷ್ಯರನ್ನು ನಂಬುವಂಥದ್ದು ಒಂದು ದೊಡ್ಡ ಉನ್ನತವಾದ ಸ್ಟೇಟ್ಗಳು, ಒಂದು ದೇಶವನ್ನು ನಂಬೋದು. ಅವ್ರು ಬಂದು ಕಾಪಾಡ್ತಾರೆ, ಇವ್ರು ಬಂದು ಕಾಪಾಡ್ತಾರಲ್ಲ. ದೇವರು ಕಾಪಾಡಿದ್ರೆ ಕಾಪಾಡ್ತಾರೆ, ಕೈ ಬಿಟ್ಟರೆ ಕೈ ಬಿಡಲ್ಪಟ್ಟಂಗೆ. ಯಾರು ಕಾಪಾಡಿದ್ರು ಕಾಪಾಡೋಕ್ಕಾಗಲ್ಲ. ಈ ವಿಷಯದಿಂದ ವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಆತ್ಮಿಕ ಹೋರಾಟವಾಗಲಿ, ಶಾರೀರಿಕ ಹೋರಾಟವಾಗಲಿ, ದೇವರನ್ನೇ ಆಧಾರಪಟ್ಟುಕೊಂಡು ನಿನ್ನ ಚಿತ್ತ ಏನಿದೆ ಅದು ನೆರವೇರಬೇಕಾಗಿ ಪರ್ಸನಲಲ್ಲಿ, ಕುಟುಂಬದಲ್ಲಿ, ಸಭೆಯಲ್ಲಿ ನಿನ್ನ ಚಿತ್ತ ಮಾತ್ರ ನೆರವೇರಿ ಬರುವಿಕೆ ಸಿದ್ಧರಾಗುವಂತೆ ಎಲ್ಲರನ್ನು ನಿಮ್ಮ ಕರದಲ್ಲಿ ಒಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.